ಅಂದು ಬಸ್ ಡ್ರೈವರ್ ಮಗ, ಇಂದು ರಾಕಿಂಗ್ ಸ್ಟಾರ್ ಯಶ್ ಓದಿದ್ದೇನು, ನಟನಾಗುವ ಮುನ್ನ ಮಾಡಿದ ಕೆಲಸ ಏನು, ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದು ಹೇಗೆ? ಕನ್ನಡದ ಸೂಪರ್ ಸ್ಟಾರ್ ಯಶ್ ನಟನೆಗೆ ಇಂದು ಎಲ್ಲರೂ ಕೂಡ ಅಭಿಮಾನಿಗಳೇ. 2018ರಲ್ಲಿ ಬಿಡುಗಡೆಯಾದ ಕೆಜಿಎಫ್ ಚಿತ್ರವು ಅವರನ್ನ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಮಾಡ್ತು. ಆದರೆ ಯಶ್ಗೆ ಸುಲಭವಾಗಿ ಹಣ ಮತ್ತು ಖ್ಯಾತಿ ಸಿಕ್ಕಿಲ್ಲ. ಇದನ್ನೆಲ್ಲ ಸಾಧಿಸಲು ಅವರು ಬಹಳ ಕಷ್ಟಪಟ್ಟಿದ್ದಾರೆ. ಕೇವಲ 300 ರೂಪಾಯಿಯೊಂದಿಗೆ ಮನೆ ಬಿಟ್ಟು ಬೆಂಗಳೂರಿಗೆ ಬಂದ ಯಶ್ ಮೊದಲ ಸಂಬಳ 50 ರೂಪಾಯಿ. ನಟನಾಗುವ ಕನಸು ಕಂಡಿದ್ದ ಯಶ್ ಪಟ್ಟಂತಹ ಕಷ್ಟಗಳು ಒಂದೆರಡಲ್ಲ. ಏನೇ ಕಷ್ಟ ಬಂದರೂ ನಟನಾಗುವ ಆಸೆಯನ್ನ ಯಶ್ ಬಿಡಲಿಲ್ಲ. ಅವರ ಈ ಉತ್ಸಾಹ ಇಂದು ಅವರನ್ನ ಖ್ಯಾತಿಯ ಉತ್ತುಂಗಕ್ಕೆ ಕೊಂಡೊಯ್ದಿದೆ. ಕೆಜಿಎಫ್ 2 ಚಿತ್ರಕ್ಕೆ ಯಶ್ 30 ಕೋಟಿ ಚಾರ್ಜ್ ಮಾಡಿದ್ದರು. ಯಶ್ ಅವರ ನಿಜವಾದ ಹೆಸರು ನವೀನ್. ಯಶ್ ಅವರು ಕರ್ನಾಟಕದ ಹಾಸನ ಜಿಲ್ಲೆಯ ಭುವನಹಳ್ಳಿ ಗ್ರಾಮದಲ್ಲಿ 1986ರಲ್ಲಿ ಜನಿಸಿದರು. ಅವರ ತಂದೆ ಅರುಣ್ ಕುಮಾರ್ ಗೌಡ ಆರಂಭದಲ್ಲಿ ಬಸ್ ಚಾಲಕರಾಗಿದ್ದರು. ತಾಯಿ ಪುಷ್ಪ ಗೃಹಿಣಿಯಾಗಿದ್ರು. ಅವರ ಬಾಲ್ಯ ಕಳೆದಿದ್ದು ಮೈಸೂರಿನಲ್ಲಿ. ಶಾಲೆಯಲ್ಲಿ ನೃತ್ಯ ಹಾಗೆ ನಾಟಕ ಸ್ಪರ್ಧೆಗಳಲ್ಲಿ ಯಶ್ ಭಾಗವಹಿಸ್ತಾ ಇದ್ರು. 10ನೇ ತರಗತಿ ಮುಗಿದ ಬಳಿಕ ನಾಯಕ ನಟನಾಗುವಂತಹ ಆಸೆಯನ್ನ ಮನೆಯವರಿಗೆ ತಿಳಿಸಿದ್ರು. ಯಶ್ ತಂದೆಗೆ ನನ್ನ ಮಗ ಓದಿ ಆಫೀಸರ್ ಆಗಬೇಕು ಎಂಬ ಆಸೆ ಇತ್ತು. ನಟನಾಗುವ ಆಸೆ ಕೇಳಿದ ಅವರು ತುಂಬಾ ಕೋಪಗೊಂಡಿದ್ರು. ಯಶ್ ಕಷ್ಟಪಟ್ಟು ತನ್ನ ಪೋಷಕರನ್ನ ಒಪ್ಪಿಸಿದ್ರು. ಅವರು ಮೊದಲು 12ನೇ ತರಗತಿ ಮುಗಿಸುವಂತೆ ಯಶ್ಗೆ ಕಂಡೀಷನ್ ಹಾಕಿದ್ರು. ಯಶ್ ಇದಕ್ಕೂ ಕೂಡ ಒಪ್ಪಿಕೊಂಡ್ರು. 12ನೇ ತರಗತಿಯನ್ನ ಮುಗಿಸಿ ಮನೆಯಿಂದ 300 ರೂಪಾಯಿಯನ್ನ ತೆಗೆದುಕೊಂಡು ನಟನಾಗುವ ಕನಸನ್ನ ಹೊತ್ತು ಬೆಂಗಳೂರಿಗೆ ಬಂದ್ರು. ಬೆಂಗಳೂರಿಗೆ ಬಂದ ಕೂಡಲೇ ಅದೃಷ್ಟವಶಾತ್ ಸಿನಿಮಾ ನಿರ್ದೇಶಕರೊಬ್ಬರ ಬಳಿ ಸಹಾಯಕನ ಕೆಲಸ ಅವರಿಗೆ ಸಿಕ್ತು. ಆದರೆ ಕೆಲವು ದಿನಗಳ ನಂತರ ಚಿತ್ರ ನಿಂತು ಹೋಯಿತು. ಯಶ್ ತನ್ನ ಖರ್ಚಿಗಾಗಿ ಥಿಯೇಟರ್ನಲ್ಲಿ ಕೆಲಸ ಮಾಡಬೇಕಾಯಿತು. ಇಲ್ಲಿ ಅವರು ರಂಗಭೂಮಿ ಕಲಾವಿದರು ಮತ್ತು ಇತರ ಜನರಿಗೆ ಚಹಾ ಮತ್ತು ನೀರನ್ನ ನೀಡ್ತಾ ಇದ್ರು. ಈ ಕೆಲಸಕ್ಕೆ ಪ್ರತಿದಿನ 50 ರೂಪಾಯಿ ಕೊಡ್ತಾ ಇದ್ರು. ನಂತರ ಅವರು ರಂಗಭೂಮಿ ಬ್ಯಾಕಪ್ ನಟರಾಗಿ ಕೆಲಸ ಮಾಡಿದ್ರು. 2004ರಲ್ಲಿ ನಾಟಕದಲ್ಲಿ ಬಲರಾಮ್ ಪಾತ್ರವನ್ನ ನಿರ್ವಹಿಸಿದ್ರು. ಇದು ಹೆಚ್ಚು ಮೆಚ್ಚುಗೆಯನ್ನ ಪಡೆಯಿತು. ಕೆಲಸವನ್ನ ಮಾಡ್ತಲೇ BA ವ್ಯಾಸಂಗವನ್ನ ಕೂಡ ಮುಗಿಸಿದ್ರು. 2005ರಲ್ಲಿ ಯಶ್ ಕನ್ನಡ ಟಿವಿ ಧಾರಾವಾಹಿ ಉತ್ತರಾಯಣದಲ್ಲಿ ಕೆಲಸ ಮಾಡುವ ಅವಕಾಶವನ್ನ ಪಡೆದುಕೊಂಡ್ರು. ಇದರಲ್ಲಿ ಅವರ ಕಾರ್ಯಕ್ಕೆ ಅಪಾರ ಮೆಚ್ಚುಗೆ ವ್ಯಕ್ತವಾಯಿತು. ಅದೇ ವರ್ಷದಲ್ಲಿ ಅವರು ರಾಧಿಕಾ ಪಂಡಿತ್ ಅವರೊಂದಿಗೆ ಮತ್ತೊಂದು ಟಿವಿ ಧಾರಾವಾಹಿ ನಂದಗೋಕುಲದಲ್ಲಿ ಪಾತ್ರವನ್ನ ಪಡೆದರು. 2007ರಲ್ಲಿ ಜಂಬದ ಹುಡುಗ ಚಿತ್ರದ ಮೂಲಕ ಯಶ್ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ರು. ಅವರು ಹಲವು ವರ್ಷಗಳ ಕಾಲ ಕ್ರೀಡಾ ಪಾತ್ರಗಳನ್ನ ಮಾಡುವುದನ್ನ ಮುಂದುವರಿಸಿದ್ರು.
ಅವರು ಮೊಗ್ಗಿನ ಮನಸ್ಸು ಚಿತ್ರದಲ್ಲಿ ರಾಧಿಕಾ ಪಂಡಿತ್ ಎದುರು ಕಾಣಿಸಿಕೊಂಡಿದ್ರು. ಈ ಚಿತ್ರ ಅವರಿಗೆ ಒಳ್ಳೆಯ ಹೆಸರನ್ನ ತಂದುಕೊಟ್ಟಿತ್ತು. 2018ರಲ್ಲಿ ಬಿಡುಗಡೆಯಾದ ಕೆಜಿಎಫ್ ಮತ್ತು ಕೆಜಿಎಫ್ 2 ಚಿತ್ರಗಳು ಅವರನ್ನ ಸೂಪರ್ ಸ್ಟಾರ್ ಅನ್ನಾಗಿ ಮಾಡಿತು. ಯಶ್ ಅವರು ನಟಿ ರಾಧಿಕಾ ಪಂಡಿತ್ ಅವರನ್ನ ವಿವಾಹವಾಗಿದ್ದಾರೆ. 2021ರಲ್ಲಿ ಯಶ್ ಬೆಂಗಳೂರಿನ ವಿಂಡ್ಸರ್ ಮ್ಯಾನರ್ ಬಳಿ ಡೂಪ್ಲೆಕ್ಸ್ ಹೌಸ್ ಅನ್ನ ಖರೀದಿಸಿದ್ರು. ಇದರ ಬೆಲೆ 8.5 ಕೋಟಿ ಅಂತ ಹೇಳಲಾಗ್ತಾ ಇದೆ. ಯಶ್ ಐಷಾರಾಮಿ ಕಾರುಗಳನ್ನ ಇಷ್ಟಪಡ್ತಾರೆ. ಅವರ ಬಳಿ ರೇಂಜ್ ರೋವರ್ಸ್ ಇವೋಕೋ ಹಾಗೆ 2 ಮರ್ಸಿಡೀಸ್ ಕಾರ್ಗಳಿದೆ. ಯಶ್ ಸದ್ಯ ಟಾಕ್ಸಿಕ್ ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಅಂದು ಸಾಮಾನ್ಯ ಬಸ್ ಡ್ರೈವರ್ ಮಗನಾಗಿದ್ದ ಯಶ್ ಈಗ ಸೂಪರ್ ಸ್ಟಾರ್ ಆಗಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.